ಎಲ್ಲರಿಗೂ ನಮಸ್ಕಾರ. Vasishta's Kitchenಗೆ ಸ್ವಾಗತ. ನಾನಿವತ್ತು ಬೆಳಗಿನ ಉಪಹಾರ ಗೊಜ್ಜವಲಕ್ಕಿನ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಗೊಜ್ಜವಲಕ್ಕಿ ಸುಲಭವಾಗಿ ಮಾಡ್ಕೊಳ್ಬೋದು. ಈ ಲೋಟದಲ್ಲಿ ಒಂದು ಕಪ್ಪು ದಪ್ಪ ಅವಲಕ್ಕಿನ ತೊಗೊಂಡಿದ್ದೀನಿ. ದಪ್ಪ ಅವಲಕ್ಕಿನ ಚೆನ್ನಾಗಿ ತೊಳ್ಕೊಬೇಕು. ಎರಡು ಸರಿ ತೊಳ್ಕೊಂಡು ಅದನ್ನು ಮತ್ತೆ ಒಂದು ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಳ್ಬೇಕು. ಒಂದು ಐದರಿಂದ ಹತ್ತು ನಿಮಿಷ ನೆನೆಸಿಟ್ಕೊಳ್ಬೇಕು ಅವಲಕ್ಕಿನ. ಆಮೇಲೆ ಅದನ್ನು ಸೋಸ್ಬಿಟ್ಟು ಒಗ್ಗರಣೆಗೆ ಹಾಕೋದು ತೋರಿಸ್ತೀನಿ. ಈಗ ಅದೇ ಕಪ್ಪಲ್ಲಿ ಅವಲಕ್ಕಿ ಯಾವ ಕಪ್ಪಲ್ಲಿ ತೊಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಕಾಯಿ ತುರಿನ ತೊಗೊಂಡಿದ್ದೀನಿ. ಕಾಯಿ ತುರಿ ಜೊತೆ ಸ್ವಲ್ಪ ಸಾರಿನ ಪುಡಿ, ಎರಡು ಸ್ಪೂನ್ ಸಾರಿನ ಪುಡಿ ಹಾಕ್ಕೊಂಡಿದ್ದೀನಿ. ರಸಂ ಪೌಡರು ನಾನು ಹಿಂದೆ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಚಿಟಿಕೆ ಇಂಗನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಹುಣಸೆ ಹಣ್ಣನ್ನು ಹಾಕ್ಕೊತಿದ್ದೀನಿ. ಇವಿಷ್ಟನ್ನು ಚೆನ್ನಾಗಿ ಮಿಕ್ಸಿಯಲ್ಲಿ ರುಬ್ಕೋಬೇಕು. ಈ ಕಡೆ ಒಗ್ಗರಣೆ ಇಟ್ಕೊಂಡಿದ್ದೀನಿ ಒಂದು ದಪ್ಪ ತಳದ ಪಾತ್ರೆಯಲ್ಲಿ. ಒಂದು ನಾಲ್ಕು ದೊಡ್ಡ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ನಾನು ಯೂಸ್ ಮಾಡೋದು. ಕಡಲೆಬೇಳೆ ಹಾಕಿದ್ದೀನಿ, ಸಾಸಿವೆ ಹಾಕಿದ್ದೀನಿ, ಶೇಂಗಾ ಹಾಕಿದ್ದೀನಿ. ಅವೆಲ್ಲ ಚೆನ್ನಾಗಿ ಕೆಂಪಗಾದಮೇಲೆ ಕರಿಬೇವು ಮತ್ತು ಕೊತ್ತಂಬರಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಈರುಳ್ಳಿನ, ದೊಡ್ಡ ಈರುಳ್ಳಿ ಅರ್ಧ ಈರುಳ್ಳಿ ತೊಗೊಂಡು ಸಣ್ಣಗೆ ಹೆಚ್ಚು ಹಾಕ್ಕೊಂಡಿದ್ದೀನಿ. ಆಮೇಲೆ ರುಬ್ಬಿರೋ ಮಸಾಲೆನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಬೇಕು. ಎಣ್ಣೆ ಬೇಕಿದ್ದರೆ ಆಮೇಲೆ ನೋಡ್ಕೊಂಡು ಬೇಕಿದ್ದರೆ ಜಾಸ್ತಿ ಬೇಕಾದವರು ಹಾಕ್ಕೊಳ್ಬೋದು. ನಾವು ಉಪ್ಪು ಅದು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕಾಗತ್ತೆ. ಸಕ್ಕರೆ ಅಥವಾ ಬೆಲ್ಲ ಒಂದು ಸ್ಪೂನ್ ಹಾಕ್ಕೊಬೇಕಾಗತ್ತೆ. ಯಾರಿಗೆ ಸ್ವೀಟ್ ಜಾಸ್ತಿ ಬೇಕು ಅವ್ರು ಹಾಕ್ಕೊಬೋದು. ನಾನೊಂದು ಚೂರು ಸಕ್ಕರೆ ಹಾಕಿದ್ದೀನಿ ರುಚಿಗೆ ಮಾತ್ರ. ಗೊಜ್ಜವಲಕ್ಕಿ ಸ್ವಲ್ಪ ಸ್ವೀಟಾಗಿ ಮಾಡೋರು ಇರ್ತಾರೆ, ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಬೋದು. ಚೆನ್ನಾಗಿ ಕುದ್ದಿದೆ. ಆಮೇಲೆ ಅದೇ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಬೋದು. ಆಮೇಲೆ ಟೇಸ್ಟ್ ನೋಡಿ ಬೇಕಾದ್ರೂ ಹಾಕ್ಕೊಳ್ಬೋದು. ಅವಲಕ್ಕಿ ನೆನೆಸಿರೋ ನೆನೆಸಿಟ್ಕೊಂಡಿದ್ದೀರಲ್ಲ ಅದನ್ನು ಹೀಗೆ ಗಟ್ಟಿ ಕೈಯಲ್ಲಿ ಹಿಂಡಿಬಿಟ್ಟು ಒಗ್ಗರಣೆಗೆ ಹಾಕಬೇಕಾಗತ್ತೆ. ಅಷ್ಟು ಅವಲಕ್ಕಿನ ಹಿಂಡೆ ಹಾಕ್ಕೊಬೇಕಾಗತ್ತೆ. ನೀರಿನಂಶ ಇರಬಾರ್ದು ಅವಲಕ್ಕಿಲಿ. ಅದು ನಿಧಾನ ಚೆಂದ ಮಗ್ಚ್ಕೊಂಡು ಒಂದು ಎರಡು ಅಥವಾ ಮೂರು ನಿಮಿಷ ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಮಗ್ಚ್ಕೊಂಡ್ರೆ ಅವಲಕ್ಕಿ ರೆಡಿಯಾಗುತ್ತೆ. ಇನ್ನು ಇದೇ ರೀತಿಯ ಬ್ರೇಕ್ಫಾಸ್ಟ್ ರೆಸಿಪಿನ ಕ ಹಾಕಿ ವಿಡಿಯೋ ಹಾಕ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.